ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತೊಂದು ವಿಷಾದನೀಯ ಸಂಗತಿ. ಬೆಳಗಾವಿ ಜಿಲ್ಲೆಯ ಒಬ್ಬ ಮುಸ್ಲಿಂ ಮುಖಂಡರಾದಂಥ ಚಿಂಚಲಿ ಗ್ರಾಮದ ಒಳ್ಳೆಯ ಒಬ್ಬ ಮುಸ್ಲಿಂ ಸಮಾಜದ ಹಿತೋ ಶಕ್ತಿ, ಮುಸ್ಲಿಂ ಸಮಾಜದ ಒಂದು ಆಸ್ತಿ, ಅವರು ಮುಸ್ಲಿಂ ಸಮಾಜದ ಬಗ್ಗೆ ಅಪಾರ ಕೊಡುಗೆಗಳನ್ನು ನೀಡಿದಂಥ ಒಬ್ಬರು ವ್ಯಕ್ತಿ ಪೈಗಂಬರ ವಾಸಿಗಳಾಗಿದ್ದಾರೆ ಅಂತ ತಿಳಿಸಲಿಕ್ಕೆ ನನಗೆ ತುಂಬ ವಿಷಾದ ಅನ್ನಿಸ್ತಾ ಇದೆ ವೀಕ್ಷಕರೇ. ಅವರು ಅಪಾರ ಬಂಧು ಬಳಗ, ಮುಸ್ಲಿಂ ಮುಖಂಡರಾದ ಜನಾಬ್ ಅಲ್ಲಾ ಬಕಶ್ ದಸ್ಗೀರ್ ಮುಲ್ಲಾ, ವಯಸ್ಸು ಎಂಬತ್ತೈದು, ಇವರು ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತರಂದು ತಮ್ಮ ಚಿಂಚಲಿ ಸ್ವಗೃಹದಲ್ಲಿ ನಿಧನರಾಗಿದ್ದು, ಮೃತರಿಗೆ ಏಳು ಜನ ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಣು ಮಕ್ಕಳು, ನಲವತ್ತೆರಡು ಜನ ಮೊಮ್ಮಕ್ಕಳು, ಮರಿಮಕ್ಕಳು, ಅಪಾರವಾದ ಬಂಧು ಬಳಗ ಬಿಟ್ಟು ಅಗಲಿದ್ದು ತುಂಬ ಶೋಚನೀಯ. ಮೃತರ ಆತ್ಮಕ್ಕೆ ಅಲ್ಲ ಶಾಂತಿ ನೀಡಬೇಕೆಂದು ಸರ್ವರು ಪ್ರಾರ್ಥನೆ ಮಾಡಿದ್ದಾರೆ ವೀಕ್ಷಕರೇ. ಮೃತರ ಶೋಚನೀಯಕ್ಕೆ ಅನೇಕ ಶಾಸಕರು, ಮಂತ್ರಿಗಳು, ರಾಯಬಾಗ ಶಾಸಕರು, ಕುರ್ಚಿ ಶಾಸಕರು, ರಾಯಬಾಗದ ಎಂ ಎಲ್ ಸಿಗಳು ಎಲ್ಲರೂ ಶೋಕ ವ್ಯಕ್ತಪಡಿಸಿದ್ದಾರೆ. ಇವರ ಚಿರಂಜೀವಿ ಆದಂಥ ಹಾಜಿ ಅಬ್ಬಾಸ್ ಅಲ್ಲಾ ಬಕಶ್ ಮುಲ್ಲಾ ಇವರು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ರಾಜ್ಯಾಧ್ಯಕ್ಷರಾಗಿ ಅನೇಕ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಅವರ ತಂದೆಯ ದಿವಂಗತ ಇವರ ಅಲ್ಲಾ ಬಕಶ್ ದಸ್ಗೀರ್ ಮುಲ್ಲಾ ಇವರ ತೀರಿಕೊಂಡಿದ್ದು ಎಲ್ಲರಿಗೂ ಅವರ ಅಪಾರ ಬಂಧು ಬಳಗ ಅಬ್ಬಾಸ್ ಮುಲ್ಲಾ ಅವರು ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಅನೇಕ ರೀತಿಯ ಸಹಾಯ ಸಹಕಾರಗಳನ್ನ ಜನರಿಗೆ ನೀಡಿ ಒಂದು ಜನಸ್ಪಂದನೆ ಅಂತ ವ್ಯಕ್ತಿ. ಅವರ ತಂದೆ ಇವತ್ತು ಅವರ ಮುಂದೆ ಇಲ್ಲ, ನಮ್ಮ ಮುಂದೆ ಇಲ್ಲ, ಇಡೀ ವಿಶ್ವದಲ್ಲೇ ಇಲ್ಲ. ಅವರ ಕೊಡುಗೆ ಮಾತ್ರ ಅಪಾರವಾದ ಎಲ್ಲವನ್ನು ನೆನಪು ಮಾಡಿಕೊಳ್ಳುವಂಥ ಪರಿಸ್ಥಿತಿ ವೀಕ್ಷಕರೇ. ಇಂಥ ಒಂದು ವ್ಯಕ್ತಿ ಸಮಾಜಕ್ಕೆ ಕೊಡುಗೈ ದಾನಿಯಾಗಿ ಇದ್ದರು. ಇಂಥ ಒಬ್ಬರು ಎಂಬತ್ತೈದನೇ ವಯಸ್ಸಿನಲ್ಲಿ ಅಲ್ಲಾನ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇದೇ ಇವತ್ತು ಮಹತ್ವವಾದ ಸುದ್ದಿ ವೀಕ್ಷಕರೇ. ಇದನ್ನ ಎಲ್ಲರೂ ಶೇರ್ ಮಾಡಿ, ಯಾಕಂದ್ರೆ ಕೋವಿಡ್ ಇದ್ದ ಕಾರಣ ಕೆಲವರಿಗೆ ಇವರು ತೀರಿಕೊಂಡಿದ್ದು ಯಾರಿಗೂ ಗೊತ್ತಾಗಿಲ್ಲ. ಅದಕ್ಕಾಗಿ ಇದನ್ನೆಲ್ಲ ಶೇರ್ ಮಾಡಿ ಅವರ ಎಲ್ಲ ಭಾವಚಿತ್ರಗಳನ್ನು ಸಹಿತ ನಮ್ಮ ನಂಬರ್ ಒನ್ ಚಾನಲ್ ದೃಶ್ಯದಲ್ಲಿ ಬಿತ್ತರಿಸ್ತಾ ಇದ್ದೀವಿ ವೀಕ್ಷಕರೇ. ಇದು ಮಹತ್ವವಾದ ಸುದ್ದಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನ ಮರೆಯಬೇಡಿ ವೀಕ್ಷಕರೇ. ನಮಸ್ಕಾರ.
ಶ್ರೀ ಹನುಮಾನ್ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀ ಶ್ರೀ ರವಿರಾಜ್ ಗುರೂಜಿ.
ವಶೀಕರಣ ಸ್ಪೆಷಲಿಸ್ಟ್ ಶ್ರೀ ಚೋಟಾನಿಕಲ್ ಭಗವತಿ ದೇವಿಯ ಆರಾಧಕರು, ರುದ್ರಕಾಳಿಯನ್ನು ವಶಪಡಿಸಿಕೊಂಡಿರುವ ಗುರೂಜಿಯವರು ರಾಜಮೋಡಿ, ರಕ್ತಮೋಡಿ ಹಾಗೂ ತಾಳೆಗರಿಯ ಮೂಲಕ ನಿಮ್ಮ ಭವಿಷ್ಯವನ್ನು ನಿಖರವಾಗಿ ಹೇಳುತ್ತಾರೆ. ನಿಮ್ಮ ನಾಮ ನಕ್ಷತ್ರದಿಂದ ಸಂಪೂರ್ಣ ಭವಿಷ್ಯವನ್ನು ತಿಳಿಸುತ್ತಾರೆ. ಫೋನಿನ ಮೂಲಕ ನೇರ ಪರಿಹಾರ. ಪರಿಹಾರದಲ್ಲಿ ಚಾಲೆಂಜ್. ವಿದ್ಯೆ, ಉದ್ಯೋಗ, ವ್ಯಾಪಾರ, ಹಣಕಾಸು, ದಾಂಪತ್ಯ, ಮಾಟ ಮಂತ್ರ, ಸ್ತ್ರೀ ಪುರುಷ ವಶೀಕರಣ, ಶತ್ರುನಾಶ, ಜನವಶ, ಲಕ್ಷ್ಮೀ ವಶ, ಸ್ತ್ರೀ ವಶ, ಪುರುಷ ವಶ, ಶತ್ರುವಶ ಇನ್ನಿತರ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಪ್ರತ್ಯಾಂಗೀರ ದೇವಿಯ ಅನುಗ್ರಹದಿಂದ ಅಖಂಡ ಬಲಿಷ್ಠ ಮಾಂತ್ರಿಕ ಕೇರಳ ಪದ್ಧತಿಯಿಂದ ಗ್ಯಾರಂಟಿ ಪರಿಹಾರ. ರಾಜಮೋಡಿ, ರಣಮೋಡಿ, ತಂತ್ರಮೋಡಿ, ಸ್ಮಶಾನ ಕಾಳಿ ಮೋಡಿ ಪದ್ಧತಿಯಿಂದ ಚೌಡಿ ಪ್ರಯೋಗಗಳಿಂದ ಕೇವಲ ಒಂದು ದಿನದಲ್ಲಿ ಶಾಶ್ವತ ಪರಿಹಾರ. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯ. ನಿಮ್ಮ ಒಂದು ಕರೆ ನಿಮ್ಮ ಭವಿಷ್ಯವನ್ನೇ ಬದಲಿಸಬಲ್ಲದು. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣ, ಸ್ತ್ರೀ ಆಕರ್ಷಣೆ, ಅತ್ತೆ ಸೊಸೆ ಕಲಹ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು ಇಂದೇ ಸಂಪರ್ಕಿಸಿ.
Shri Hanuman Jyotishalaya, Pandit Shri Shri Raviraj Guruji, mobile number double eight six one zero one one two one two.